ಯಾಕೆಂದ್ರೆ ನೀವೊಂದು ಬಹಳ ಇಂಟ್ರೆಸ್ಟಿಂಗ್ ಕೇಳ್ತೀನಿ ನೋಡಿ. ಇವತ್ತು ಹತ್ತನೇ ಒಂಬತ್ತು ಹತ್ತನೇ ಶತಮಾನಕ್ಕೂ ಮುಂಚೆ ಕರ್ನಾಟಕ ಸೇರಿದಂತೆ ಇಡೀ ದಕ್ಷಿಣ ಭಾರತದಲ್ಲಿ ಒಂದೇ ಒಂದು ರಾಮನ, ಕೃಷ್ಣನ, ಆಂಜನೇಯನ ದೇವಸ್ಥಾನ ಇದ್ದ ದಾಖಲೆ ನಮಗೆ ಸಿಗೋದಿಲ್ಲ. ಎಲ್ಲಿದೆ? ಯಾವುದೇ ಕೃಷ್ಣನ ದೇವಸ್ಥಾನ ತಗೊಳ್ಳಿ, ರಾಮನ ದೇವಸ್ಥಾನ ತಗೊಳ್ಳಿ, ಆಂಜನೇಯನ ದೇವಸ್ಥಾನ ತಗೊಳ್ಳಿ, ಇದು ವಿಜಯನಗರದ ಕಾಲದ್ದು, ಹೊಯ್ಸಳರ ಕಾಲದ್ದು ಅಂತಾರೆ ಹೊರತು ಇಮ್ಮಡಿ ಪುಲಿಕೇಶಿ ಕಾಲದ್ದು ಆಂಜನೇಯನ ದೇವಸ್ಥಾನ ಎಲ್ಲಾರು ನೋಡಿದ್ದೀರಾ? ಹದಿಮೂರನೇ ಶತಮಾನದ ಹಿಂದಕ್ಕೆ, ಒಂದನೇ ಶತಮಾನದಿಂದ ಹದಿಮೂರನೇ ಶತಮಾನದವರೆಗೆ ನಮ್ಮ ಮ ಕರ್ನಾಟಕದ ಯಾವ ಮಹಾರಾಜ, ಕರ್ನಾಟಕ, ತಮಿಳುನಾಡು, ಆಂಧ್ರದವರು ಯಾವ ಮಹಾರಾಜ ರಾಮ ಅಥವಾ ಕೃಷ್ಣನ ಹೆಸರನ್ನ ಇಟ್ಕೊಂಡಿದ್ರು? ಮಯೂರವರ್ಮ ಬಂದ, ಇಮ್ಮಡಿ ಪುಲಿಕೇಶಿ ಬಂದ, ವಿಕ್ರಮಾದಿತ್ಯ ಬಂದ, ರಾಷ್ಟ್ರಕೂಟ ಬಂದ, ನೃಪತುಂಗ ಬಂದ, ಬಿಟ್ಟಿದೇವ ಬಂದ, ವಿಷ್ಣುವರ್ಧನ ಬಂದ, ಬಸವಣ್ಣ ಬಂದರು. ಮೊತ್ತ ಮೊದಲ ರಾಮ ಅಂತ ಹೆಸರು ಕೇಳಿದ್ದು ನಮಗೆ ಹದಿಮೂರನೇ ಶತಮಾನದಲ್ಲಿ ಕುಮಾರ ರಾಮ. ಅವನ ಹಿಂದೆ ಆಮೇಲೆ ಬಂದರು ಕೃಷ್ಣದೇವರಾಯರು ಬಂದರು, ರಾಮರಾಯರು ಬಂದರು, ತಿರುಮಲರಾಯರು ಬಂದರು. ಮೈಸೂರು ಅರಸರು ಅಷ್ಟು ಜನ ಕೃಷ್ಣ ರಾಮ ಅಂತಾನೆ ಇಟ್ಕೊಂಡ್ರು. ಆದರೆ ಹಿಂದಕ್ಕೋಗಿ
ಸರ್, ಏನು ತೋರಿಸುತ್ತೆ ಸರ್?
ಏನ್ ತೋರಿಸುತ್ತೆ ಅಂತಂದ್ರೆ, ವೈಷ್ಣವ ಸಂಪ್ರದಾಯ ಬರೋವರೆಗೂ ದಕ್ಷಿಣ ಭಾರತಕ್ಕೆ ರಾಮರ, ಕೃಷ್ಣರ, ಆಂಜನೇಯರ ಪ್ರವೇಶ ಇರಲಿಲ್ಲ. ಇಲ್ಲೆಲ್ಲ ಇದ್ದಿದ್ದು ಈಶ್ವರನೊಬ್ಬನೇ. ನಮಗೆಲ್ಲ ದೇವರು ಅಂದ್ರೆ ಈಶ್ವರ. ಅದಕ್ಕೂ ಹಿಂದೆ ನಾನು ದೇ ಈ ದೇವ್ರ ಬಗ್ಗೆ ಸ್ಪಿರಿಚುವಲ್ ಆಗಿ ಹೋಗೋ ಅಷ್ಟು ಶಕ್ತಿ ನಂಗಿಲ್ಲ. ನಮ್ಗಿದ್ದಿದ್ದು ನಮ್ಮ ಲೋಕಲ್ ದೇವರುಗಳು, ಮಹದೇಶ್ವರ, ನಂಜುಂಡೇಶ್ವರ, ಮಾರಮ್ಮ, ಮುಳ್ಕಟ್ಟಮ್ಮ, ಆದಿಶಕ್ತಿಯಮ್ಮ, ಗ್ರಾಮ ದೇವತೆಗಳು ನಮಗೆ ಪ್ರಮುಖ. ಇವತ್ತು ನೀವು ಅಬ್ಸರ್ವ್ ಮಾಡಿ, ಕರ್ನಾಟಕದ ಯಾವುದೇ ಹಳ್ಳಿ ಯಾವುದೇ ಊರಿಗೆ ಹೋಗಿ ನೀವು ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೆ ಅವ್ರು ಹೋಗದೆ ಬಿಟ್ಬಿಡ್ತಾರೆ. ಮನೆ ದೇವ್ರ ಹಬ್ಬ, ಗ್ರಾಮ ದೇವ್ರ ಹಬ್ಬ ಅಂದರೆ ಅವನು ಲಂಡನ್ನಲ್ಲಿ ಇರಲಿ, ಬಂದು ಅವನು ಗ್ರಾಮ ದೇವ್ರ ಪೂಜೆ ಮಾಡೇ ಮಾಡ್ತಾನೆ, ಅವನು ಮಾಡಲೇಬೇಕು ಅವನು. ಇವತ್ತಿಗೂ ನಮ್ಮಲ್ಲಿ ಆ ಭಕ್ತಿನ ಉಳಿಸ್ಕೊಂಡಿದ್ದೀವಿ. ಯಾಕೆ ಹೇಳಿ? ಅದು ನಮ್ಮ ಮೂಲ ದೇವರು. ಮಾರಮ್ಮ ನಮ್ಮ ಮೂರು ದೇವರು ಅಂತಂದ್ರೆ, ನಾವು ಈ ಪ್ರಪಂಚದ ಭೂಗೋಳದಲ್ಲಿ ಅಂಟಾರ್ಟಿಕಾದಲ್ಲಿ ಕೂತಿರ್ಲಿ, ಅವತ್ತಿಗೆ ನಾವು ಅಲ್ಲಿಂದಾನೇ ಕೈ ಮುಗಿತೀವಿ ಮಾರಮ್ಮನಿಗೆ ಹೊರತು ಅದನ್ನ ನಾವು ತಪ್ಪಿಸಲ್ಲ. ಅದು ನಮ್ಮ ಮೂಲ ದೇವರಾಗಿತ್ತು. ಈಗಿನ ಬಂದ ದೇವರುಗಳೆಲ್ಲ ಆಮೇಲೆ ಬಂದಂಥವು. ವೈಷ್ಣವ ಸಂಪ್ರದಾಯ ಇಲ್ಲಿ ಬಂದಂಥ ಕಾಲಕ್ಕೆ ಬಂದಂತ.